ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ನಮ್ಮ ಪ್ರಾಚೀನ ಋಷಿಗಳು, ಮಹರ್ಷಿಗಳು ಮಹಾಮೇಧಾವಿಗಳು, ಮಹಾಪ್ರಾಜ್ಞರು, ಮಹಾವಿಜ್ಞಾನಿಗಳು. ಇದು ನಮಗೆ ಉಪನಿಷತ್ತುಗಳನ್ನು ನೋಡಿದಾಗ, ವೇದಗಳನ್ನು ನೋಡಿದಾಗ ಆ ಮಹರ್ಷಿಗಳ ವಿಸ್ತಾರವಾಗಿರುವ ಆಳವಾದ ಜ್ಞಾನ ಅರ್ಥವಾಗುತ್ತೆ. ಆ ಮಹರ್ಷಿಗಳ ಪಟ್ಟಿಯಲ್ಲಿ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರವರು ಅಗ್ರಗಾಮಿಗಳು. ಎಂಟನೆಯ ಶತಮಾನದ ಪ್ರಾರಂಭದಲ್ಲಿ ಸಾಕ್ಷಾತ್ ಪರಶಿವನ ಅಂಶ ಸಂಭೂತರಾದ ಭಗವತ್ಪಾದ ಶಂಕರಾಚಾರ್ಯರವರ ಪ್ರಜ್ಞಾ ವೈಶಾಲ್ಯ, ಅವರ ಮೇಧಾ ಸಾಮರ್ಥ್ಯ, ಆಳವಾದಂಥ ವಿಮರ್ಶೆಗಳನ್ನು ನೋಡಿದರೆ ಎಂಥವರಿಗಾದರೂ ಆಶ್ಚರ್ಯವಾಗುತ್ತೆ. ಒಂದು ಉದಾಹರಣೆ ಕೊಡ್ತೇನೆ. ವೇದಾಂತ ಮೀಮಾಂಸಾ ಸೂತ್ರಗಳನ್ನು ಬರೆದವರು ಭಗವಾನ್ ಬಾದರಾಯಣಾಚಾರ್ಯರು. ಆ ಭಗವಾನ್ ಬಾದರಾಯಣಾಚಾರ್ಯರವರು ಬರೆದಿರುವಂಥ ನಾಲ್ಕು ಅಧ್ಯಾಯಗಳ ಹದಿನಾರು ಪಾದಗಳ ಮತ್ತು ಒಂದು ನೂರ ತೊಂಬತ್ತೊಂದು ಅಧಿಕರಣಗಳಲ್ಲಿರುವ ಐನೂರೈವತ್ತೈದು ಸೂತ್ರಗಳಿಗೂ ಕೂಡ ಭಾಷ್ಯ ಬರೆದಿದ್ದಾರೆ, ಸೊಗಸಾದ ಭಾಷ್ಯ ಬರೆದಿದ್ದಾರೆ. ಆ ಶಾಂಕರ ಬ್ರಹ್ಮಸೂತ್ರ ಭಾಷ್ಯ ಗ್ರಂಥವನ್ನು ನೋಡಿದರೆ ಯಾರಿಗಾದರೂ ಆಶ್ಚರ್ಯವಾಗುತ್ತೆ. ಒಂದು ಉದಾಹರಣೆ ಕೊಡ್ತೇನೆ. ಮೊಟ್ಟ ಮೊದಲನೇ ಸೂತ್ರ ಒಂದನೇ ಅಧ್ಯಾಯ, ಒಂದನೇ ಪಾದ, ಒಂದನೇ ಅಧಿಕರಣ, ಒಂದನೇ ಸೂತ್ರ. ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ. ಆದ್ದರಿಂದ ಈಗ ಆಮೇಲೆ ನಾವು ಬ್ರಹ್ಮ ವಿಚಾರವನ್ನು ಮಾಡಬೇಕು ಎಂದು ಶಂಕರ. ಎರಡನೇ ಸೂತ್ರದಲ್ಲಿ ಬ್ರಹ್ಮ ಅಂದ್ರೇನು? ಬ್ರಹ್ಮ ಜಿಜ್ಞಾಸಿತವ್ಯಮಿತ್ಯುಕ್ತಂ ಕಿಂ ಲಕ್ಷಣಂ ಪುನಸ್ತದ್ ಬ್ರಹ್ಮ. ಭಗವಾನ್ ಬಾದರಾಯಣಾಚಾರ್ಯರವರು ಈ ಬ್ರಹ್ಮಸೂತ್ರಗಳಲ್ಲಿ ವಿಚಾರ ಮಾಡಬೇಕೆಂದು ಹೊರಟಿದ್ದಾರಲ್ಲ, ಅಂಥ ಬ್ರಹ್ಮ ಅಂದ್ರೇನು ಪ್ರಶ್ನೆ ಹಾಕ್ಕೊಂಡು ಸೂತ್ರಕಾರರೇ ಹೇಳ್ತಾ ಇದ್ದಾರೆ. ಓಂ ಜನ್ಮಾದ್ಯಸ್ಯ ಯತಃ, ಇದೊಂದು ಎರಡನೇ ಸೂತ್ರ. ಜನ್ಮಾದಿ ಅಸ್ಯ ಯತಃ, ಈ ಮೂರು ಪದಗಳನ್ನು ತೆಗೆದುಕೊಂಡು ಭಾಷ್ಯಕಾರ ಶಂಕರರು ಸೊಗಸಾದ ಭಾಷ್ಯವನ್ನು ಬರೆದಿದ್ದಾರೆ. ಏನದು ಅನ್ವಯ ಹೇಗೆ ಅಂತಂದರೆ, ಯತಃ ಅಸ್ಯ ಜನ್ಮಾದಿ ತದ್ಬ್ರಹ್ಮ, ಜನ್ಮಾದ್ಯಸ್ಯ ಯತಃ, ಜನ್ಮಾದಿ ಅಸ್ಯ ಯತಃ, ಯತಃ ಅಸ್ಯ ಜನ್ಮಾದಿ ತದ್ಬ್ರಹ್ಮ. ಯತಃ ಯಾವುದರ ದೆಸೆಯಿಂದ, ಅಸ್ಯ ಈ ಜಗತ್ತಿನ, ಜನ್ಮಾದಿ ಜನ್ಮ ಸ್ಥಿತಿ ಭಂಗಗಳು, ಉತ್ಪತ್ತಿ ಸ್ಥಿತಿ ಲಯಗಳು ಉಂಟಾಗುತ್ತವೆಯೋ ಅದು ಬ್ರಹ್ಮ ಅಂದ್ಬಿಟ್ರು. ಸೂತ್ರ ಮುಗಿಯಿತು. ಈ ಜಗತ್ತಿನ ಜನ್ಮಸ್ಥಿತಿ ಲಯಗಳಿಗೆ ಯಾವುದು ಉಪಾದಾನ ಕಾರಣವಾಗಿದೆಯೋ, ನಿಮಿತ್ತ ಕಾರಣವೋ ಆಗಿದೆಯೋ ಅದು ಬ್ರಹ್ಮ ಅಂತ ಅರ್ಥ ಮಾಡಿದರು. ಇಲ್ಲಿ ಅಸ್ಯ ಅಂತ ಒಂದು ಪದ ಇದೆ, ಜನ್ಮಾದಿ ಅಸ್ಯ ಯತಃ. ಕೆಲವರು ಪಂಡಿತರಲ್ಲದವರು ಜನ್ಮಾತ್ ಯಸ್ಯ ಮಾಡ, ಜನ್ಮಾದ್ಯಸ್ಯ, ಜನ್ಮಾತ್ ಅಸ್ಯ ಮಾಡ್ತಾ ಅರ್ಥವೇ ತಪ್ಪದು, ಜನ್ಮ ಶಬ್ದವೇ ಇಲ್ಲ. ಜನ್ಮಾದ್ಯಸ್ಯ ಯತಃ, ಜನ್ಮಾದಿ ಅಸ್ಯ ಯತಃ ಅಂತ ಪದಚ್ಛೇದ. ಅಸ್ಯ ಎಂದರೇನು? ಅಸ್ಯ ಜಗತಃ, ಈ ಜಗತ್ತಿನ ಜನ್ಮಾದಿಗಳು. ಜಗತ್ತು ಅಂದ್ರೇನು? ಜ ಗ ತ್, ಜ ಜಾಯತೆ, ಗ ಗಚ್ಚತಿ, ಮಧ್ಯೆ ತಿಷ್ಠತಿ, ಜಾಯತೆ ತಿಷ್ಠತಿ ಗಚ್ಚತಿ ಇತಿ ಜಗತ್ತು ಅಂತ ಅರ್ಥ ಮಾಡಿಬಿಟ್ರು. ಈ ಜಗತ್ತಿನ ಸ್ವರೂಪವೇನು? ಜಗತ್ತೆನ್ನುವಂಥ ಶಬ್ದದಿಂದ ಎಷ್ಟು ಪದಾರ್ಥ ತೆಗೆದುಕೊಳ್ಬೇಕು ಎನ್ನುವುದನ್ನು ಬಹು ಸುಂದರವಾಗಿ ಬರೀತ ಶಂಕರಾಚಾರ್ಯ. ಅಸ್ಯ ಜಗತಃ ನಾಮರೂಪಾಭ್ಯಾಂ ವ್ಯಾಕೃತಸ್ಯ ಅನೇಕ ಕರ್ತೃಭೋಕ್ತೃ ಸಂಯುಕ್ತಸ್ಯ ಪ್ರತಿನಿಯತ ದೇಶಕಾಲ ನಿಮಿತ್ತ ಕ್ರಿಯಾಫಲಾಶ್ರಯಸ್ಯ ಮನಸಾಪಿ ಅಚಿಂತ್ಯ ರಚನಾರೂಪಸ್ಯ ಜಗತಃ ಜನ್ಮಸ್ಥಿತಿ ಭಂಗಂ ಯತಃ ಸರ್ವಜ್ಞಾತ್ ಸರ್ವಶಕ್ತೇಃ ಭವತಿ ಈಶ್ವರಾತ್ ತದ್ಬ್ರಹ್ಮ ಇತಿ ವಾಕ್ಯಶೇಷಃ. ಶಾಂಕರ ಭಾಷ್ಯ. ಎಷ್ಟು ಸುಂದರವಾಗಿದೆ. ಅಸ್ಯ ಜಗತಃ ಎಂದರೇನು? ಈ ಪ್ರಪಂಚದ, ಈ ವಿಶ್ವದ, ಈ ಜಗತ್ತಿನ ಜನ್ಮಸ್ಥಿತಿ ಭಂಗಗಳು ಯಾವ ಪರಮಾತ್ಮನಿಂದ ಉಂಟಾಗುತ್ತಿವೆಯೋ ಅಂಥ ಪರಮಾತ್ಮನಿಗೆ ಬ್ರಹ್ಮ ಎಂದು ಹೆಸರು ಒಂದು. ಆ ಬ್ರಹ್ಮವನ್ನು ಕುರಿತು ವಿಚಾರ ಮಾಡೋಣ ಅಂತ ಅಥಾತೋ ಬ್ರಹ್ಮ ಜಿಜ್ಞಾಸ ಅಂದು. ಜಗತ್ತಂದ್ರೇನು? ನಾಮರೂಪಾಭ್ಯಾಂ ವ್ಯಾಕೃತಸ್ಯ. ಎಲ್ಲಿಯವರೆಗೆ ನಾಮ ರೂಪ ಕ್ರಿಯಾ ಅಂತುಂಟೋ ಅಲ್ಲಿಯವರೆಗೂ ಜಗತ್ತು. ಹದಿನಾಲ್ಕು ಲೋಕಗಳಲ್ಲಿಯೂ ಕೂಡ ನಾಮ ರೂಪ ಕ್ರಿಯಾ. ಕುಂಭಮೇಳಕ್ಕೆ ಎಪ್ಪತ್ತು ಕೋಟಿ ಜನ ಬಂದಿದ್ದಾರೆ. ಎಪ್ಪತ್ತು ಕೋಟಿ ಜನಗಳಿಗೂ ಕೂಡ ಒಂದು ನಾಮ, ಒಂದು ರೂಪ, ಒಂದು ಹೆಸರು, ಒಂದು ರೂಪ. ಅದೇ ರೀತಿಯಲ್ಲಿ ಈ ಪ್ರಪಂಚದಲ್ಲಿರುವ ಕೋಟಿ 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 ಪದಾರ್ಥಗಳನ್ನು ಶಂಕರಾಚಾರ್ಯರವರು ನಾಮರೂಪಾಭ್ಯಾಂ ವ್ಯಾಕೃತಸ್ಯ ಅಂತ ಕರೆದಿದ್ದಾರೆ. ನಾಮರೂಪಗಳನ್ನು ಮೀರಿರುವ ತತ್ವ ಬ್ರಹ್ಮ. ಬ್ರಹ್ಮದಲ್ಲಿ ನಾಮರೂಪಗಳಿಲ್ಲ. ಬ್ರಹ್ಮದಿಂದ ಸೃಷ್ಟವಾಗಿರುವಂಥ ಜಗತ್ತಿನಲ್ಲಿ ನಾಮರೂಪಗಳು ಉಂಟು. ಈ ಜಗತ್ತೆನ್ನುವ ಮಾತಿನಿಂದ ಬೆಂಗಳೂರು, ಕರ್ನಾಟಕ, ಭಾರತ ರಾಷ್ಟ್ರ, ಭೂಖಂಡ ಅಲ್ಲ. ಎಲ್ಲೆಲ್ಲಿ ನಾಮರೂಪಗಳು ಉಂಟು, ಸ್ವರ್ಗಲೋಕ, ನರಕಲೋಕ, ಬ್ರಹ್ಮಲೋಕ, ವೈಕುಂಠಲೋಕ, ಸತ್ಯಲೋಕ, ಅಧೋಲೋಕ, ಎಲ್ಲ ಲೋಕಗಳಲ್ಲಿಯೂ ನಾಮರೂಪಗಳು ಉಂಟು. ನಾಮರೂಪಗಳಿಂದ ಕೂಡಿರುವ ಈ ಜಗತ್ತು ಬ್ರಹ್ಮದ ಕಾರ್ಯ. ಅನೇಕ ಕರ್ತೃಭೋಕ್ತೃ ಸಂಯುಕ್ತಸ್ಯ. ಜಗತ್ತೆಂದೇನು? ಕೋಟಿ ಕೋಟಿ ಕರ್ತೃಗಳು ಭೋಕ್ತೃಗಳು. ಹಿರಣ್ಯಗರ್ಭ ಅವನೊಬ್ಬ ಕರ್ತ, ಅವನೊಬ್ಬ ಭೋಕ್ತ. ಇಂದ್ರ ಅವನೊಬ್ಬ ಕರ್ತ, ಅವನೊಬ್ಬ ಭೋಕ್ತ. ಕರ್ತೃಭೋಕ್ತೃಗಳಿಂದ ತುಂಬಿರುವಂಥ ಜಗತ್ತು. ಈ ಜಗತ್ತಿನಲ್ಲಿ ಕೋಟಿ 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 ಕರ್ತೃಭೋಕ್ತೃ. ಇವನ್ನಿರುವೆ. ವೇದಾಂತದ ದೃಷ್ಟಿಯಿಂದ ಹಿರಣ್ಯಗರ್ಭನೂ ಒಂದೇ, ಇರುವೆನೂ ಒಂದೇ. ಹಿರಣ್ಯಗರ್ಭ ಬಹಳ ದೊಡ್ಡವನಾಗಿರ್ಬೋದು, ಅವನಿಗೂ ಕರ್ತೃತ್ವ ಭೋಕ್ತೃತ್ವ. ಇರುವೆ ಹೋಗಿದೆ. ಇರುವೆ ಎಲ್ಲಿ ಸಕ್ಕರೆ ಇದೆಯೋ ಹರ್ಕೊಂಡು ಹೋಗ್ತಾ ಇದೆ, ಕರ್ತೃತ್ವ. ಸಕ್ಕರೆ ಸಹ ತಿಂತ ಕೂತ್ಕೊಳ್ಳುತ್ತೆ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಎಲ್ಲ ಪ್ರಾಣಿಗಳನ್ನು ಒಂದೇ ಮಾತಿನಿಂದ ಕರ್ತೃತ್ವ ಭೋಕ್ತೃತ್ವ ಉಳ್ಳವರು ಅಂದ್ಬಿಟ್ಟು ಇದೇ ಸಂಸಾರ. ಕರ್ತೃ ಪ್ರತಿನಿಯತ ದೇಶ ಕಾಲ ನಿಮಿತ್ತ ಕ್ರಿಯಾಫಲಾಶ್ರಯಸ್ಯ. ಎಷ್ಟು ವ್ಯವಸ್ಥಿತವಾಗಿದೆ ಪ್ರಪಂಚ ಅಂತಂದರೆ ದೇಶ, ಕಾಲ, ನಿಮಿತ್ತ, ಕ್ರಿಯಾ, ಕಾರಕ, ಫಲಾತ್ಮಕವಾದ ಪ್ರಪಂಚ ವ್ಯವಸ್ಥೆ ನುಡಿತೆ. ನೋಡಿ, ಪ್ರಪಂಚದಲ್ಲಿ ಎಲ್ಲಿ ಆಕಾಶದಿಂದ ಬಿದ್ದಂಥ ನೀರು ಸಾಗರವನ್ನೇ ಸೇರಬೇಕು. ಇದು ಭಗವಂತನ ನಿಯಮ. ಆಕಾಶಾತ್ ಪತಿತಂ ತೋಯಂ ಯಥಾಗಚ್ಚತಿ ಸಾಗರಂ. ಹೌದಾ? ಎಲ್ಲ ನದಿಗಳು ಹರಿದು ಹರಿದು ಸಮುದ್ರವನ್ನೇ ಸೇರಬೇಕು. ಇದನ್ನು ನಿಯಮ ಮಾಡಿದೆ. ಯಾವುದೇ ಬೀಜವನ್ನು ನೆಟ್ಟರೋ ಅದು ಮೊಳಕೆಯಾಗಿ ಫಲ ಕೊಡಬೇಕಾದ್ರೆ ಭೂಮಿಯೇ ಬೇಕು. ಭೂಮಿ ಇಲ್ಲದೆ ಹೋದರೆ ಯಾವ ಬೀಜವೂ ಫಲವನ್ನು ಕೊಡುವಂತಿಲ್ಲ. ತೆಂಗಿನ ಮರ ನೆಟ್ಟರೆ ಅದಕ್ಕೆ ಅರುವತ್ತು ವರ್ಷ ಆಯುಷ್ಯ, ಹುಣಸೆ ಮರ ನೆಟ್ಟರೆ ಅದಕ್ಕೆ ಎಂಬತ್ತು ವರ್ಷ ಆಯುಷ್ಯ, ಎಲ್ಲ ಪ್ರತಿನಿಹಿತವಾಗಿದೆ. ನೋಡಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿದ್ದಾರೆ. ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಏನೇನು ಕರ್ಮಗಳನ್ನು ಮಾಡ್ತಾ ಇದ್ದಾರೋ, ಎಷ್ಟು ಮಾಡ್ತಾರೋ, ಯಾವ ಮಾಡ್ತಾರೋ, ಹೇಗೆ ಮಾಡ್ತಾರೋ, ಯಾಕೆ ಮಾಡ್ತಾ ಇದ್ರು, ಯಸ್ಮಾಚ ಏನ ಚ ಯಥಾಚ ಯಾವಚ್ಚ ಯಚ್ಚ ಎನ್ನುವಂತೆ ಅಂಥ ಕರ್ಮಗಳಿಗೆ ಫಲಗಳಾಗ್ತಾ ಇವೆ. ಇದು ಪ್ರತಿನಿಯತ ದೇಶನೇ. ಕ ಸೂರ್ಯ ಉದಯವಾಗಬೇಕು, ಕತ್ತಲೆ ಹೋಗಬೇಕು, ಭೂಮಿ ತಿರುಗ್ತಾ ಇರಬೇಕು, ಸೂರ್ಯನ ಸುತ್ತಲೂ ಸೂರ್ಯನೂ ತಿರುಗಬೇಕು. ಇದೆಲ್ಲ ಪ್ರಪಂಚದ ನಿಯಮಾವಳಿ. ಇಂಥ ಪ್ರಪಂಚಕ್ಕೆ ಕಾರಣವಾಗಿರುವಂಥ ತತ್ವ ಬ್ರಹ್ಮ ಅಂತ ಹೆಸರು. ಮುಂದೆ ಹೇಳ್ತಾರೆ, ಮನಸಾಪಿ ಅಚಿಂತ್ಯ ರಚನಾ ರೂಪಸ್ಯ ಜಗತಃ. ಒಂದು ಸಾವಿರ ಜನ ಸೈಂಟಿಸ್ಟ್ ಸೇರಿಕೊಂಡು ಒಂದು ಐವತ್ತು ವರ್ಷ ಸಂಶೋಧನೆ ಮಾಡಿದರೂ ಕೂಡ ಅವರಿಗೆ ಅರ್ಥವಾಗದ ವಿಚಾರ, ಈ ಪ್ರಪಂಚ ಹೇಗೆ ಬಂತು, ಸಮುದ್ರ ಹೇಗೆ ಹುಟ್ಟಿದೆ. ನೋಡಿ, ಸೂರ್ಯನ ಸುತ್ತಲೂ ಕೂಡ ಎಲ್ಲ ಗ್ರಹಗಳು ತಿರುಗ್ತಾ ಇವೆ, ಭೂಮಿಯು ತಿರುಗ್ತಾ ಇದೆ. ಭೂಮಿ ಬಿದ್ದು ಹೋಗ್ತಾ ಇಲ್ಲ, ಮೇಲಕ್ಕೂ ಹೋಗ್ತಾ ಇಲ್ಲ. ಭೂಮಿ ಎಲ್ಲ ವಸ್ತುಗಳನ್ನು ಎಳ್ಕೊಳ್ತಾ ಇದೆ. ಇದು ಯಾರಿಂದಲೂ ಊಹೆ ಮಾಡದೆ ಸಾಧ್ಯವಿಲ್ಲ. ಪ್ರಪಂಚವನ್ನು ಸೃಷ್ಟಿ ಮಾಡದೆ ಸಾಧ್ಯವಿಲ್ಲ ಅಂತ ಹೇಳಲಿಲ್ಲ ಶಂಕರಾಚಾರ್ಯರು. ಈ ಪ್ರಪಂಚದ ರಚನೆ ಹೇಗೆ ಆಗಿದೆ ಅನ್ನುವುದನ್ನು ಕೂಡ ಯಾರೂ ಹೇಳದ ಅಲ್ವೇ. ಮನಸಾಪಿ ಅಚಿಂತ್ಯ ರಚನಾರೂಪಸ್ಯ, ಮನಸ್ಸಿನಿಂದಲೂ ಕೂಡ ಈ ಪ್ರಪಂಚದ ರಚನೆಯನ್ನು ಊಹೆ ಮಾಡುವುದಕ್ಕೂ ಇಂಥ ಪ್ರಪಂಚಕ್ಕೆ ಏಕೈಕ ಕಾರಣ ತತ್ವವೇ ಬ್ರಹ್ಮ.
ಆ ಬ್ರಹ್ಮವನ್ನು ಕುರಿತು ವಿಚಾರ ಮಾಡುವುದಕ್ಕಾಗಿ ಅಥಾತೋ ಬ್ರಹ್ಮ ಜಿಜ್ಞಾಸ ಎನ್ನುವಂಥ ಸೂತ್ರ ಹೊರಟಿದೆ ಎಂದರು. ಸೂತ್ರದಲ್ಲಿರುವ ಅಸ್ಯ ಎನ್ನುವ ಎರಡು ಅಕ್ಷರಗಳ ಒಂದು ಪದಕ್ಕೆ ಪೂಜ್ಯ ಶಂಕರಾಚಾರ್ಯವರ ಭಾಷ್ಯ ಅದ್ಭುತವಾಗಿದೆ. ಇದನ್ನು ನೋಡಿದಾಗ ಶಂಕರಾಚಾರ್ಯರನ್ನು ನಾನು ಅತಿಮಾನವ ವಿಜ್ಞಾನಿ, ಸೂಪರ್ ಹ್ಯೂಮನ್ ಸೈಂಟಿಸ್ಟ್ ಅಂತ ಹೇಳ್ಬೋದು. ಅಂಥ ಶಂಕರಾಚಾರ್ಯರ ಸಂದೇಶಗಳನ್ನು ಶ್ರವಣ ಮಾಡುತ್ತಾ ಅರ್ಥ ಮಾಡಿಕೊಳ್ಳುತ್ತಾ ನಾವೆಲ್ಲರೂ ಧನ್ಯರಾಗೋಣ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. Namo Namah ಸದ್ಗುರು ಪಾದುಕಾಭ್ಯಾಂ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.